ಗುಬ್ಬಿಯೋದು ಗೂಡು ಕಟ್ಟ್ಯಾದೋ, ಆ ಗೂಡಿನೊಳಗ ಜೀವ ಇಟ್ಟು ಎಲ್ಲಿಗೆ ಹೋಗ್ಯಾರೋ. ಗುಬ್ಬಿಯೋದು ಗೂಡು ಕಟ್ಟ್ಯಾದೋ, ಆ ಗೂಡಿನೊಳಗ ಜೀವ ಇಟ್ಟು ಎಲ್ಲಿಗೆ ಹೋಗ್ಯಾರೋ. ಓ ಜ್ಞಾನಲಿಂಗ, ಓ ಜ್ಞಾನಲಿಂಗ, ಜೀವಧಂಗ ಯಾಕ ಮರತಾರೋ, ಜೀವಧಂಗ ಯಾಕ ಮರತಾರೋ, ಜೀವಧಂಗ ಯಾಕ ಮರತಾರೋ.
ನಮಸ್ಕಾರ ವೀಕ್ಷಕರೇ, Justice for ನೇಹಾ ಹಿರೇಮಠ ಅನ್ನುವ ಈ ವಿಶೇಷ ಎಪಿಸೋಡ್ಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಹೇಳ್ತಾರಲ್ಲ, ದೀಪ ಆರಿದ ಮೇಲೆ ಎಲ್ಲೆಡೆ ಕತ್ತಲು. ಇವತ್ತು ನಿನ್ನೆಯಿಂದ ಒಂದು ಘಟನೆ ಬಗ್ಗೆ ಕನ್ನಡ ಕೂಡ ಮಾತಾಡ್ತಾ ಇತ್ತು, ಎಲ್ಲ ಇಡೀ ಕರುನಾಡು ಕೂಡ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹುಬ್ಬಳ್ಳಿಯ ಆ BVBಯಲ್ಲಿ ಏನು ಮರ್ಡರ್ ಆಯ್ತಲ್ಲ, ನೇಹಾ ಹಿರೇಮಠ ಅಂಥೇಳಿ, ನಿರಂಜನ್ ಹಿರೇಮಠ ಕಾರ್ಪೊರೇಟರ್ ಅವರ ಪುತ್ರಿ. ವೀಕ್ಷಕರೇ, ಎಕ್ಸಾಮ್ ಬರೆದು ಬಂದ ಮೇಲೆ ಇದು ಎಂಥ ಎಕ್ಸಾಮು ಅಂದರೆ ಸತ್ವ ಪರೀಕ್ಷೆ ಅಂತ ಹೇಳಲ್ಲ ಇದು. ಇವತ್ತು ಆ ಹೇಳ್ತಾರಲ್ಲ, ಆ ದೀಪ ಆರಿದ ಮನೆಗೆ ಸಾಕಷ್ಟು ಜನ ಬೆಳಕು ಚೆಲ್ಲಲಿಕ್ಕೆ ಅಂತ ಹೋದರು, ಸಾಂತ್ವನ ಹೇಳಲಿಕ್ಕೆ ಹೋದರು. ಅರವಿಂದ್ ಬೆಲ್ಲದವ್ರು ಹೋದರು, ಜೋಶಿಯವರು ಹೋದರು, ಹಾಗೆ ಪ್ರಸಾದ್ ಅಬ್ಬಯ್ಯವರು ಹೋದರು, ನಂತರ ಸಂತೋಷ್ ಲಾಡ್ ಅವರು ಹೋದರು. ಹಾಗೆ ಅಲ್ಲಿ ಅಂತಿಮ ಚೈತ್ರ ಯಾತ್ರೆಗೆ ಆ ಪಾಲ್ಗೊಂಡ ಜನಸ್ತೋಮ ನೋಡಿದರೆ ಆಕೆ ಚಿಕ್ಕಪ್ಪ ಹೇಳ್ತಾ ಇದ್ರು, ಆಕೆ ಬದುಕಿದ್ದಾಳೆ, ಒಂದು ರೀತಿಯಿಂದ ವೀರಮರಣ ಅಂತ ಹೇಳಿ ಅವ್ರು ಹೇಳ್ತಾರೆ. ನಾವು ವೀರೇಶ್ ಸೊಬ್ರದಮಠ ಅವರನ್ನ ಮಾತನಾಡಿಸಿದ್ವಿ, ರೈತ ಸೇನಾ ಕರ್ನಾಟಕದ ಸಂಸ್ಥಾಪಕ ಅಧ್ಯಕ್ಷರು. ಸ್ವಾಮಿಗಳು ಏನು ಮಾತಾಡ್ತಾರೆ ನಿಮಗೆ ತೋರಿಸ್ತೇವೆ. ಜೊತೆಗೆ ಆಕೆಯ ಚಿಕ್ಕಪ್ಪ ಶಿವಕುಮಾರ್ ಅವರು, ಗಾಂಧಿನಗರದ ಶಿವಕುಮಾರ್ ಅವರು ಏನು ಮಾತಾಡ್ತಾರೆ ನಿಮಗೆ ತೋರಿಸ್ತೇವೆ. ಇಲ್ಲಿ ಒಂದೇ ಒಂದು ದುರಂತ ಅಂದರೆ, ನಮ್ಮಲ್ಲಿ ಕಾನೂನು ಹೆಂಗೆ ಅಂದರೆ ಭಾಳ ಡಿಲೇ ಆದಂಗೆಲ್ಲ ಒಂದು ರೀತಿಯಿಂದ ಏನು ಮಾಡ್ಕೊಂಡ್ರು ಏನು ಮಾಡ್ಕೊಂಡ್ರು ಅನ್ನೋ ರೀತಿಯಲ್ಲಿ ಇವತ್ತಿರೋ ಆಕ್ರೋಶ ನಾಳೆ ಇರ್ತದೋ ಇಲ್ಲ ಗೊತ್ತಿಲ್ಲ. ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಇವತ್ತು ಅಲ್ಲಿ ಮುನ್ನೋಳಿನಲ್ಲಿ ಈ ಫಯಾಜ್ ಏನಿದಲ್ಲ, ಕೊಂಡಿಕೊಪ್ಪ, ಕೊಂಡಿ ಅಂದರೆ ಹೇಳ್ತಾರಲ್ಲ, ಚೋಳಿನಲ್ಲಿ ಏನಾದರೂ ಆ ಕೊಂಡಿ ಇತ್ತೇನೋ, ಆ ಚೋಳಿನ ಕೊಂಡಿ ಅಂತ ಹೇಳ್ತಾರಲ್ಲ, ಆ ವಿಷ ಎಷ್ಟು ದಿವಸದಿಂದ ಆತ ಇಟ್ಕೊಂಡಿದ್ನೋ ಪಾಪಿ ಗೊತ್ತಿಲ್ಲ.
ಈಗ ಈಕೆಯನ್ನು ನೋಡ್ತಾ ಇದ್ರೆ ನಿಜವಾಗ್ಲೂ ಕರುಳು ಕಿತ್ತಿ ಬರ್ತದೆ. ಹಾಗೆ ಅಲ್ಲಿ ಅಂತ್ಯ ಸಂಸ್ಕಾರದ ಆ ಚಿತ್ರಗಳನ್ನು ನಿಮಗೆ ತೋರಿಸ್ತಾ ಇದ್ರೆ ಹೆಂಗೆ ಅನ್ನಿಸ್ತದೆ, ನಮ್ಮ ಮನೆಯ ಮಗಳೇ ಚೈತ್ರ ಯಾತ್ರೆಗೆ ಹೊರಟಿದ್ದಾಳೆ. ಪ್ರತಿಯೊಬ್ಬರು ಅದೇ ಫೀಲ್ ಮಾಡ್ಕೊಂಡಿದ್ದಾರೆ. ಆಕ್ರೋಶ ಒಂದೆಡೆ, ಒಂದು ಜಾತಿಯ ಬಗ್ಗೆ ಬೈತಾ ಹೋದರು, ಯಾಕಂದರೆ ಅವ್ರು ಹಾಗೆ ಹಿಂಗೆ ಅಂಥೇಳಿ ಅದನ್ನೆಲ್ಲ ಬದಿಗಿಡೋಣ. ಯಾಕಂದರೆ ಎಲ್ಲರೂ ಒಂದೇ ರೀತಿ ಇರಲ್ಲ, ಯಾಕಂದರೆ ಎಲ್ಲ ಸಮುದಾಯದಲ್ಲಿ ಒಳ್ಳೆಯವರು ಕೆಟ್ಟವರು ಅಂತ ಇರ್ತಾರೆ. ಅದನ್ನು ಬದಿಗಿಟ್ಟರು ಕೂಡ ಇಲ್ಲಿ ಆ ಪಾಪಿ ಹೋಗಿದ್ದು ಓದಲಿಕ್ಕೆ, ತೆಗೆದಿದ್ದು ಜೀವವನ್ನು ಮರಳಿ ಕೊಡಲಿಕ್ಕೆ ಆಗಲಿಲ್ಲ. ಹೇಳ್ತಾ ಇದ್ರಲ್ಲ ಆತಗೆ ಏನು ಅಂದರೆ, ಇಲ್ಲಿ ಒಂದು ದುರಂತ, ಯಾರು ತನಿಖೆ ಮಾಡಬೇಕು? ಪೊಲೀಸರು. ಅವರು ಅವರ ಮೇಲೆ ಯಾರು ಇರ್ತಾರೆ? ಗೃಹ ಮಂತ್ರಿಗಳು. ಜಿ ಪರಮೇಶ್ವರ್ ಅವರು ಏನು ಹೇಳ್ತಾರೆ ಅಂದರೆ, ಅವರಿಬ್ಬರ ಮಧ್ಯೆ ಲವ್ ಇತ್ತು ಅಂತ ಹೇಳ್ತಾರೆ. ಎಂಥ ಅಸಹ್ಯ ಇದು ಅಂದರೆ, ಇವರಿಬ್ಬರು ಹೋಗಿ ಪರಮೇಶ್ವರ್ ಮನೆಗೆ ಹೋಗಿ ಹೌದು ನಾವಿಬ್ಬರು ಲವ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರ ನಿಜವಾಗ್ಲೂ ಇಂಥ ಹೇಳ್ತಾರಲ್ಲ, ನಮ್ಮಲ್ಲಿ ದುರಂತ ಅಂದರೆ ಇಂತಹ ಗೃಹ ಮಂತ್ರಿಗಳು. ಏನು ಗೊತ್ತಿಲ್ಲ ಅಂದ್ರೆ ಇವರು ಸ್ಟೇಟ್ಮೆಂಟ್ ಈ ರೀತಿ ಕೊಟ್ಟರೆ ಪೊಲೀಸ್ನವ್ರು ಏನು ಮಾಡಬೇಕು? ಹೇಳ್ತಾರಲ್ಲ, ಟೀಚರು ನಿಂತ್ಕೊಂಡು ಹುಚ್ಚಿ ಹೋಯ್ದ್ರೆ ಹುಡುಗರು ಓಡಾಡ್ಕೊಂತ ಹೋಯ್ತಾರಂತ ಶಾಲೆಗೆ, ಹಂಗಾಯ್ತು. ಗೃಹ ಮಂತ್ರಿಗಳು ಹಿಂಗಾಗ್ಬಿಟ್ರೆ ಆ ನಮ್ಮ ಇಲಾಖೆ ಅವ್ರ ಕೆಳಗನೆ ಇದೆ, ಅವ್ರು ಹೇಳ್ದಂಗೆ ನಾವು ಹೇಳಬೇಕು ಅಂತೇಳಿ ತೂರಿ ಊದಿ ಬಿಡ್ತಾರೆ. ಸ್ಟೇಟ್ಮೆಂಟ್ಗಳನ್ನು ಕೊಡುವಾಗ ಗೃಹ ಮಂತ್ರಿಗಳೇ ಸ್ವಲ್ಪ ನೋಡಿ ಕೊಡಿ. ಆ ಹುಡುಗಿ ಬಗ್ಗೆ ನಿಮಗೆ ಏನು ಗೊತ್ತಿಲ್ಲ ಅಂದಮೇಲೆ ಯಾಕೆ ಮಾತಾಡ್ತೀರಿ ನೀವು? ಗೊತ್ತಿಲ್ಲಾರ್ದ ವಿಚಾರಗಳ ಬಗ್ಗೆನೇ ಗಂಟೆಗಟ್ಟಲೆ ಮಾತಾಡೋದೇ ನಮ್ಮ ದುರಂತ ಅಂತ ಹೇಳ್ತೇನೆ. ಏನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ ಅಂತ ಹೇಳಿದ್ರೆ ಏನಾಗ್ತದೆ? ಏನು ಗೊತ್ತಿಲ್ಲಾರ್ದ ಮಾತಾಡಿದ್ದೆ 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 ಮಾತಾಡಿದ್ದೆ, ಏನು ಬರೋದಿಲ್ಲ, ತೌಡು ಕುಟ್ಟೋದ್ಕೋ. ಇದೊಂದು ದುರಂತ. ಸಾಕಷ್ಟು ಜನ ಇಲ್ಲಿ ಸಂತೋಷ್ ಲಾಡ್ ಅವರು ಕಣ್ಣೀರು ಹಾಕಿದ್ರು. ಹಾಗೆ ಅವರ ತಂದೆ ನಿರಂಜನ್ ಅವರು ಹೇಳ್ತಾ ಇದ್ರು ಪ್ರಹ್ಲಾದ್ ಜೋಶಿ ಅವರಿಗೆ, ಸರ್ ಇದು ನಿಮ್ಮಿಂದ ಮಾತ್ರ ಸಾಧ್ಯ, ಏನಾದರೂ ಮಾಡಿ ಸರ್ ಅಂತ ಹೇಳಿ ಅವರು ಪಾಪ ಕೈಯನ್ನು ಹೆಗಲ ಮೇಲಿಟ್ಟು ಸಾಂತ್ವನ ಹೇಳ್ತಾ ಇದ್ರು. ಕಳೆದುಕೊಂಡವರಿಗೆ ಗೊತ್ತು ವೀಕ್ಷಕರೇ ಆ ನೋವು ಏನು ಅಂತ ಹೇಳಿ. ಒಂದು ಕ್ಷಣ ನಮ್ಮ ಮಕ್ಕಳನ್ನು ಅಲ್ಲಿ ಇಟ್ಕೊಂಡು ನೋಡೋಣ, ಕಣ್ಣಲ್ಲಿ ನೀರು ಬರೋದಿಲ್ಲ, ಖಂಡಿತ ರಕ್ತ ಬರ್ತದೆ. ಇವತ್ತು ಒಂದು ದಿವಸದ ಆಟ ಅಲ್ಲ, ಏನೋ ಆಕ್ರೋಶ. ಇವತ್ತೆಲ್ಲ ಸಂಘಟನೆಗಳು ಹಾಗೆ ABVP ಇಲ್ಲ, ಆ ಟೈರ್ ಸುಟ್ಟರು, ಹೋರಾಡಿದ್ರು, ಎಲ್ಲ ಆಯಿತು. ಎಲ್ಲ ಮುಗಿಸಿ ನಮ್ಮ ನಮ್ಮ ಮನೆಗೆ ನಾವು ಹೋಗ್ಬಿಡ್ತೀವಿ. ಆದರೆ ದೀಪ ಆರಿದ ಮನೆಯ ಒಂದು ಚಿತ್ರಣವನ್ನು ಕೊಂಚ ನೀವು ಊಟ ಮಾಡುವಾಗ ನೆನೆಸ್ಕೊಳ್ಳಿ, ಊಟ ಹೋಗೋದಿಲ್ಲ ವೀಕ್ಷಕರೇ. ಯಾರೇ ಆಗಲಿ ನಮ್ಮ ಕಂದಮ್ಮ ಅದು, ಕರ್ನಾಟಕ ಕಂದಮ್ಮ. ಆಮೇಲೆ ಇಲ್ಲಿ ಏನಂತಂದರೆ, ಪ್ರೀತಿಸಿದರೆ ಬದುಕಿಸ್ತೀನಿ, ಇಲ್ಲಾಂದರೆ ಸಾಯಿಸ್ತೀನಿ ಅನ್ನೋ ಆಟ ಏನಿದೆ? ಏನು ಹಕ್ಕಿದೆ ನಿಮಗೆ?
ಇಲ್ಲಿ ನಾವು ಇನ್ನೊಂದು ಏನಂದ್ರೆ, ಏನೋ ಮರ್ಡರ್ ಆಗೋ ಮುಂದೆ ಒಂದು ವಿಡಿಯೋ ಮಾಡ್ಕೊಳ್ತೀವಿ ಅಥವಾ ಇನ್ನೊಂದು ಆಗ್ತೀವಿ. ಪಾಪ ಇಲ್ಲಿ ಹಿಡಿದು ಕೊಟ್ಟಿದ್ದಾರೆ, ಅದೇ ಎರಡು ಮಾತಿಲ್ಲ, ಅವರೇ ಓಡೋಗಿ ಆತನ ಹಿಡ್ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಇನ್ನೂ 4-5 ಜನ ಇದ್ದಾರಂತೆ. ಒಳ್ಳೆ ಕೆಲಸಕ್ಕೆ ಯಾರೂ ಬರೋದಿಲ್ಲ ವೀಕ್ಷಕರೇ. ಎಣ್ಣೆ ಹೊಡೆಯೋಣ ಅಂದ್ರೆ ಒಂದು 10 ಜನ ಬರ್ತಾರೆ. ಹಾಗೆ ಇಂಥ ಕೆಲಸಕ್ಕೆ ಸಹಾಯ ಮಾಡ್ತಾರಂತೆ. ಇವ್ರಿಗಿಂತ ಅವನು ಡೇಂಜರ್ ಅಂತ ಹೇಳಿ ಅವ್ರನ್ನೆಲ್ಲ ಒದ್ದು ಒಳಗಾಕಬೇಕು. ಈಗ ಜುಡಿಷಿಯಲ್ ಕಸ್ಟಡಿ 14 ದಿವಸ ನ್ಯಾಯಾಂಗ ಬಂಧನ ಕೊಟ್ಟಿದ್ದಾರೆ. ವಕೀಲರಿಗೆ ಒಂದು ರಿಕ್ವೆಸ್ಟ್ ಮಾಡ್ತೇನೆ, ದಯಮಾಡಿ ವಕಾಲತ್ ನೀವು ಹಾಕಬೇಡಿ. ಈತ ಹೊರಗೆ ಬಂದಮೇಲೆ ಇವ್ರು ಹೆಂಗೆ ಇವ್ರದ್ದು ಮೆಂಟಾಲಿಟಿ ಅಂತಂದರೆ ಏನು ಮಾಡಿಕೊಂಡ್ರು, ಆತ ಮತ್ತೊಂದು ಹುಡುಗಿಯಿಂದ ಬೀಳ್ತಾನೆ, ಮತ್ತೊಂದು ಕೊಲೆ ಮಾಡ್ತಾನೆ. ಮುನೋಳಿನಲ್ಲಿ ಈತನ ಮನೆಗೆ ಪ್ರೊಟೆಕ್ಷನ್, ಕಾನೂನು ಮತ್ತೆ ಏನು ಮಾಡೋಕ್ಕೆ ಬರಲ್ಲ, ಅದರದೇ ಆದ ಒಂದು ಸ್ಲೇಟ್ ಫ್ರೇಮ್ ವರ್ಕ್ ಇರುತ್ತೆ, ಮಾಡಲೇಬೇಕು. ಎಲ್ಲರೂ ಹೇಳಿದ್ದು ಒಂದೇ ಮಾತು, ಸರ್ ಯೋಗಿ ಆದಿತ್ಯನಾಥ್ ಇದ್ರೆ ಬುಲ್ಡೋಸರ್ ಅವ್ರ ಮನೆ ಮುಂದೆ ನಿಂದಿರ್ತಿತ್ತು, ನಮ್ಮಲ್ಲಿ ಅಂಥವ್ರು ಯಾರು ಇಲ್ಲ ಅಂತ ಹೇಳ್ತಾರೆ. ಅದು ಅಲ್ಲಿದು, ಇದು ಇಲ್ಲಿದು, ಇದು ಇಷ್ಟೇ. ಅದೇನಾಗಲಿ ಇಲ್ಲಿ ಒಂದು ಮಾತು ಏನಂದರೆ, ಈಗ ಸಾವಿನಲ್ಲಿ ಕೂಡ ರಾಜಕೀಯ ಬರಬಾರ್ದು ಅಂತ ಹೇಳಿ ಸೋಬರದಮಠ ಅವರು ಹೇಳ್ತಾ ಇದ್ರು. ನಿಜ ಹೇಳ್ತಾರಲ್ಲ, ಆ ಸಮಾಧಿ ಮೇಲೆ ಸೌಧವನ್ನು ಕಟ್ಟಬಾರ್ದು ಅಂತ, ಹಂಗಾಗಬಾರ್ದು. ಇಲ್ಲಿ ಈ ಮೈಸೂರಿನ ಒಬ್ಬರು ಇಂಡಸ್ಟ್ರಿಯಲ್ಲಿ ಓಂಕಾರನ್ನವರು ದಿಂಗಾಲೇಶ್ವರ ಶ್ರೀಗಳನ್ನ ಹಿಗ್ಗಾಮುಗ್ಗ ಬೈತಾ ಇದ್ರು. ಸ್ವಾಮಿಗಳು ಸ್ವಾಮಿಗಳಾಗೇ ಇರಬೇಕು ಅಂದರೆ ಒಂದು ಸಾಂದರ್ಭಿಕವಾದ ಒಂದು ಆಕ್ರೋಶ ಅಂತ ಹೇಳ್ಬೋದು. ನಮ್ಮವ್ರು ಏನು ಮಾಡ್ತಾ ಇದ್ದಾರೆ, ನಮ್ಮ ಸಮುದಾಯ ಏನು ಮಾಡ್ತಾ ಇದ್ದಾರೆ, ನಮ್ಮ ಮನೆಯ ಮಕ್ಕಳಿಗೂ ಹಿಂಗೆ ಆಗ್ಬೋದು. ನಿಜವಾಗ್ಲೂ ಇವತ್ತು ಅದು BVB college ಬಂದಿತ್ತು. ಯಾರಾದರೂ ಸಣ್ಣ ಸಣ್ಣ ಹುಡುಗರು ಹೋಗಿ ಬರ್ತೀನಿ ಅಂದಾಗ, ಏ ಬ್ಯಾಡ ಬಿಡಮ್ಮ, ಮನೆಗೆ ಮನೆಯಿಂದ ಮನೆಗೆ ಇದ್ಬಿಡ್ನಿ, ಬದುಕಿದರೆ ಬೇಡ್ಕೊಂಡು ತಿಂತೀನಿ ಅನ್ನೋ ಪರಿಸ್ಥಿತಿ ಬಂದಾಗ, ಇಂಥ ಅಂದರೆ ನಮಗೆ ಮರುವು ಜಾಸ್ತಿ. ಮನುಷ್ಯನಿಗೆ ದೇವರು ಕೊಟ್ಟಿರುವ ಒಂದೇ ಒಂದು ವರ ಅಂದರೆ ಮರವು. ಇಲ್ಲಾಂದರೆ ಸತ್ತವ್ರನ್ನೆಲ್ಲ ನೆನೆಸ್ಕೊಂಡು ನಾವು ಇಲ್ಲಿ ಅಳ್ತಾ ಕೂತ್ಕೊಂಡ್ಬಿಡ್ತಿದ್ವಿ ಅನ್ನೋ ರೀತಿಯಲ್ಲಿ ದೇವರು ಮರವನ್ನು ಕೊಟ್ಟಿದ್ದಾರೆ. ಆದರೆ ನೆನಪುಗಳನ್ನು ಹಾಗೆ ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ನೆನಪುಗಳು ಕೊಟ್ಟಷ್ಟು ಹಿಂಸೆ ವೀಕ್ಷಕರೇ ಬೇರೆ ಏನು ಕೊಡೋದಿಲ್ಲ. 10 ಸತಿ ನೀವು ಏನಾದರೂ ನಿಮಗೆ ಆ ಒಂದು 10 ಕೆಜಿನ ತಲೆ ಮೇಲೆ ಇಟ್ಟರು ಅಷ್ಟು ಭಾರ ಆಗಲ್ಲ. ಆ ನೆನಪು ಏನಿದಾವಲ್ಲ ಭಾರ. ಆ ಮನೆಯಲ್ಲಿ ಸ್ವಲ್ಪ ಚಿತ್ರಣವನ್ನು ಯೋಚನೆ ಮಾಡಿ ಹೆಂಗಿರತ್ತೆ. ನಮ್ಮ ನೇಹ ಅಲ್ಲಿ ಕೂಡ್ತಾ ಇದ್ಲು, ಅಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ಲು, ಇಲ್ಲಿ ಕೂತ್ಕೊಂಡು ಜ್ಯೂಸ್ ಕುಡಿತಾ ಇದ್ಲು, ಹಂಗಾಯ್ತು, ಈ ಹಬ್ಬದಲ್ಲಿ ಇಂಥ ಸೀರೆ ಉಟ್ಟಿದ್ಲು, ಇಂಥ ಡ್ರೆಸ್ ಉಟ್ಟಿದ್ಲು, ಅಲ್ಲಿ ಕೂಡ್ತಾ ಇದ್ಲು, ಸೆಲ್ಫಿ ಹೊಡ್ಕೊಳ್ತಿದ್ಲು, ಇವೇನು ನೆನಪಿದಾವಲ್ಲ ಆ ಮನೆಯಲ್ಲಿ ಒಂದು ಕ್ಷಣ ಇರಲಿಕ್ಕೆ ಅಲ್ಲಿ ಅವ್ರಿಗೆ ಪೇರೆಂಟ್ಸಿಗೆ ಕಷ್ಟ ಆಗ್ತದೆ.
ಸಾವಿನ ಮನೆ ಏನಿದೆಯಲ್ಲ ಅದು ಎಲ್ಲವನ್ನ ಸಾರ್ತದೆ. ಈಗ ನಾವು ಹೇಳೋದು, ಆ ಮನೆಯ ದೀಪ ಆರಿದ ಮೇಲೆ ಎಲ್ಲರೂ ಸೇರಿ ದೀಪವನ್ನು, ಅಂದರೆ ನೀವು ದೀಪವನ್ನು ಅಲ್ಲಿ ಬೆಳಗಲಿಕ್ಕೆ ಅಂಥೇಳಿ ಸಾಂತ್ವನದ ಬೆಳಕನ್ನು ನೀಡಿ. ಇಲ್ಲಿ ಈ ರೀತಿ ಮರುಕಳಿಸಬಾರ್ದು. ಅವ್ರ ತಂದೆ ಹೇಳ್ತಾ ಇದ್ರು, ನಮಗಾದಂಗೆ ಯಾರಿಗೂ ಆಗಬಾರ್ದು. ಇಲ್ಲಿ ನಾವು ಏನು ದುರಂತ ಅಂದರೆ ಸ್ವಲ್ಪ ದಿವಸ ಹಿಂಗೆ, ನಂತರ ಮತ್ತೊಂದು ಏನೋ ಆಗ್ತದೆ, ಆಗಬಾರ್ದು ಇದು ಹೇಳ್ತೀನಿ. ಏನೋ ಆದರೆ ಹೋಗೋದು ಕಡೆಗೆ ಒಂದು ಕ್ಯಾಂಡಲ್, ಒಂದು ಕಡ್ಡಿ ಪೆಟ್ಟಿಗೆ, ಒಂದಿಷ್ಟು ಬ್ಯಾನರ್, ಮತ್ತೆ ಹುಟ್ಟಿ ಬಾ ಮಗಳೇ ಅನ್ನೋದು, ಮತ್ತೆ ಹುಟ್ಟಿ ಬಾ ಕಂದಮ್ಮ ಅನ್ನೋದು, ಭಾವಪೂರ್ಣ ಶ್ರದ್ಧಾಂಜಲಿ ಅನ್ನೋದು, ನಂತರ ಇದನ್ನು ಹಚ್ಚಿಬಿಡೋದು, ಹಿಂಗೆ ಹಿಡ್ಕೊಂಡಿದ್ರು. ಇದು ಬೆಳಕಿಗೆ ಬರಲಿ, ಮನೆಯ ಬೆಳಕಿಗೆ. ಆದರೆ ಶ್ರದ್ಧಾಂಜಲಿಗೋಸ್ಕರ ಇದನ್ನು ಹಚ್ಚಿ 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 ಇಂಥವು ಯಾರಿಗೂ ಬರಬಾರ್ದು. ಈ ಬೆಳಕು ಶ್ರದ್ಧಾಂಜಲಿಗೋಸ್ಕರ ಆಗಬಾರ್ದು. ಹಾಗಾಗಿ ಇದನ್ನು ಆರಿಸ್ತಾ ಒಂದು ಸಂದೇಶವನ್ನು ನಾನು ಹೇಳೋದು, ಕ್ಯಾಂಡಲ್ ನಿಮ್ಮ ಮನೆಯನ್ನ ಬೆಳಗಲಿ. ಹಾಗೆ ಈ ಜುಬ್ಲಿ ಸರ್ಕಲ್ ಆಯ್ತು, ಇನ್ನೊಂದಾಯಿತು, ಯಾರಿಗೋ ಶ್ರದ್ಧಾಂಜಲಿ ಸಲ್ಲಿಸಲಿಕ್ಕೆ ಬೆಳಗಬಾರ್ದು ಅಂತ ಹೇಳ್ತಾ ಇದು ಇಲ್ಲಿಗೆ ಕೊನೆ ಆಗಬೇಕು ಅಂತ ಹೇಳ್ತಿದ್ದೀನಿ. ನಮಸ್ಕಾರ.
ಸುಬ್ರತ್ ಮಡ್ಸೋದು ನಾನು ಕೃಷ್ಣಮೂರ್ತಿ ಗರುಡ ಟಿವಿಯಿಂದ.
ಸರ್ ನಮಸ್ಕಾರ. ನಮಸ್ಕಾರ ರೀ ಸರ್.
ನಮಸ್ಕಾರ ನಮಸ್ಕಾರ. ಒಂದು ದುರಂತ ಘಟನೆ. ಈಗ ನೀವಂತೂ ಹೋರಾಟಗಾರರಾಗಿ ಅಥವಾ ಸ್ವಾಮೀಜಿಯಾಗಿ ಎಲ್ಲ ಒಂಥರ ನ್ಯಾಯದ ಪರವಾಗಿ ಇರ್ತೀರಿ. ನಿನ್ನೆ ಒಂದು ದುರಂತ ನಡೀತು ಅಲ್ಲಿ BVB ಕಾಲೇಜ್ನಾಗೆ. ನೇಹಾ ಹಿರೇಮಠ ಅಂತ ಹೇಳಿ ಒಂದು ಹುಡುಗ ಹಾಡು ಹಗಲೇ ಚಾಕುನಿಂದ ಚುಚ್ಚಿ ಸಾಯಿಸಿದ್ರು.
ಹೌದು ಸರ್. ಹೌದು ಸರ್.
ಎಲ್ಲರೂ ಒಂಥರ ಪ್ರತ್ಯಕ್ಷ ದರ್ಶಿಗಳನ್ನಂಗೆ ನೋಡ್ತಾ ಇದ್ರು ಬಿಟ್ರೆ ಯಾರು ಬದುಕಿಸ್ಲಿಕ್ಕೆ ಹೋಗ್ಲಿಲ್ಲ.
ಹೌದು ಸರ್. ಹೌದು ಸರ್.
ಎಲ್ಲೇ ಒಂದ್ ಕಡೆ ಆ ರೀತಿ ಯಾವ ಮಗುಗಾದ್ರೂ ಆಗ್ಬೋದ್ರಿ. ತಂದೆ ತಾಯಿ ಕಳವಳ ಪಡ್ತಾ ಇದಾರೆ, ನಮ್ಮ ಮಕ್ಕಳನ್ನ ಹೆಂಗ್ ಸಾಲಿ ಕಳಿಸ್ಬೇಕಂತೇಳಿ. ಈ ವಿಚಾರದಾಗ ಏನ್ ಹೇಳಕ್ ಇಷ್ಟಪಡ್ತೀರ?
ಸರ್, ನಿರಂಜನ ಹಿರೇಮಠ ಅಂತೇಳಿ ಅವ್ರ ಮಗಳು ನೇಹಾ ಹಿರೇಮಠಳು ಮತ್ತು ಅವ ಏನೋ ಫಯಾಜ್ ಅನ್ನೋ ಹುಡುಗ ಆ ಹುಡುಗಿಗೆ ಏನು ಕಾಲೇಜ್ ಚಾಕುಲಿಂತ ಸುಮಾರು ಬಾರಿ ಆಕೆಗೆ ಚುಚ್ಚಿ ಹತ್ಯೆ ಮಾಡಿದ್ದು ಅತ್ಯಂತ ಖಂಡನೀಯ. ಇದನ್ನ ನಾನು ಖಂಡಿಸ್ತೀನಿ.
ಹೌದು.
ನಿಜವಾಗ್ಲೂ ಬಹಳ ನೋವಿದೆ. ಯಾವುದೇ ಒಬ್ಬ ಹೆಣ್ಣು ಮಗಳಿಗೆ ಇವತ್ತ ಆಸಿಡ್ ದಾಳಿ ಇರ್ಬೋದು, ಆಮೇಲೆ ಅಪಹರಣ, ಕಿಡ್ನಾಪ್, ರೇಪು ಇಂಥ ಅನೇಕ ರೀತಿಯಲ್ಲಿ ಈ ದೇಶದಲ್ಲಿ ಆಗ್ತಾ ಇದೆ.
ಹೌದು.
ಇವತ್ತ ದೇಶದಲ್ಲಿ ಇರುವಂತ ಕಾಯ್ದೆಯನ್ನ ಮತ್ತು ಕಾನೂನನ್ನು ಸ್ಟ್ರಿಕ್ಟ್ ಮಾಡಿಸುವಂತದ್ದು, ಕಠಿಣಗೊಳಿಸುವಂತ ಶಕ್ತಿ ಇನ್ನೂ ಈ ದೇಶದಲ್ಲಿ ಬರ್ತಾ ಇಲ್ಲ.
ಬಂದಿಲ್ಲ ಅಂತ ಹೇಳ್ತೀನಿ.
ಮತ್ತು ಕೆಲವಷ್ಟು ಹೇಳಿಕೆಗಳು ಏನೋ ಗುರ್ತು ಇದ್ದೂ ಕೂಡ ಉಪಾಧ್ಯಾಯ ಹೇಳಿಕೆಗಳನ್ನು ಕೊಡೋದು ಸರಿಯಲ್ಲ.
ಖಂಡಿತ ಖಂಡಿತ.
ಕೊಲೆ ಆಗಿದ್ದು ಸತ್ಯ, ಅವ ಚಾಕುಲೆ ಚುಚ್ಚಿ ಕೊಲೆ ಮಾಡಿದ್ದು ಕೂಡ ನಿದರ್ಶನವಾಗಿ ವೈರಲ್ ಆಗಿ ಓಡಾಡ್ತಾ ಇದೆ.
ಹೌದು ಹೌದು.
ಇಷ್ಟು ಗುರ್ತಿದ್ದು ಜವಾಬ್ದಾರಿ ಇದ್ದಂತ ಸ್ಥಾನದಲ್ಲಿರುವಂತ ನಾಯಕರ ಏನು ಇವು ಹೇಳಿಕೆಗಳು, ಇವು ಒಂಥರ ಅದಾವಲ್ಲ, ಇವು ಜವಾಬ್ದಾರಿ ಹೇಳಿಕೆಗಳಲ್ಲ.
ಓಕೆ ಓಕೆ ಹ್ಮ್
ಇದನ್ನ ಬಹಳ ಹಗುರವಾಗಿ ಮಾಡಬಾರ್ದು. ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗ ಪ್ರತಿಯೊಬ್ಬರಿಗೂ ಕೂಡ ರಕ್ಷಣೆ ಮಾಡ್ಬೇಕು.
ಹ್ಮ್ ಹ್ಮ್
ಮತ್ತು ಇಡೀ ನಾಡಿನ ಜನರು ಅದನ್ನ ನಿಂತು ಆ ಘಟನೆ ನೋಡ್ತಿದ್ರಲ್ಲ, ಇದು ಅತ್ಯಂತ ಹೇಯ ಮತ್ತು ಮಾನವೀಯ ಬಹಳ ಕಗ್ಗೊಲೆ ಆದಂತ ಒಂದು ನಿರ್ದೇಶನ ಸರ್ ಇದು ನಾನು ಹೇಳೋದು.
ಹೌದು, ಖಂಡಿತ ಖಂಡಿತ.
ಯಾಕಂದ್ರೆ ಇವತ್ತು ನಾವೆಲ್ಲೇ ಸಮಾಜದಲ್ಲಿ ಓಡಾಡುವಾಗ ಏನೋ ಘಟನೆ ಆದ್ರೂ ಒಂದು ಬೈಕ್ ಬೀಳಿ, ಇನ್ನೊಬ್ರು ಜಗಳ ಆಗ್ಲಿ, ಇನ್ನೊಂದು ಕೊಲೆ ಮಾಡುವಂತ ಪ್ರಯತ್ನ ನಿಂತು ನೋಡ್ತಾರಲ್ಲ, ಇದರಂತ ಹೇಡಿ ಜನ ಎಲ್ಲಿ ಇಲ್ಲ, ಹೇಡಿ ಜನ ಇದು.
ಹೌದೌದು ಹೌದು, ನಿಜ ನಿಜ ನಿಜ.
ಆ ಸಂದರ್ಭದಲ್ಲಿ ಉಳಿಸ್ಬೇಕಾಗಿತ್ತ ಅಲ್ಲಿದ್ದವ್ರು ಇಕ್ಕಟ್ಟವ್ರನ್ನ ಕಾಯ್ದೆ ಕಾನೂನು ಅವು ಶಿಕ್ಷೆ ಒಂದು ಭಾಗ.
ಹೌದೌದು ಹೌದು.
ಆದ್ರ ಘಟನೆ ನಡೆಯುವತ್ನಾಳಗ ನಿಂತು ನೋಡ್ತಿದ್ರಲ್ಲ, ಒಂದು ಹೆಣ್ಣು ಇರ್ಲಿ ಒಂದು ಗಂಡಿರ್ಲಿ, ಇದು ಅಸಹಾಯಕತೆ, ಈ ದೇಶದ ಅಸಹಾಯಕತೆ ಇದು ನಾಗರಿಕರಲ್ಲಿ.
ಹೌದು.
ಇದು ಬಹಳ ಖಂಡನೀಯ ಸರ್.
ಕೆಲವೊಂದು ಸ್ವಾಮಿಗಳು ಈಗ ಒಂದು ಎಲ್ಲ ಆದ್ಮೇಲೆ ಹೋಗಿ ಬಾ ತಂಗಿ ಅನ್ನೋದು ಅಥವಾ ಕ್ಯಾಂಡಲ್ ಹಚ್ಚೋದು ಇದೊಂದು ಅಭ್ಯಾಸ ಆಗ್ಬಿಟ್ಟಿದೆ. ಇದು ಎಂಡ್ ಯಾವಾಗ ಅಂತೀರಾ ಸರ್ ಇದಕ್ಕೆ?
ಸರ್, ನಾನು ಪ್ರತಿ ಒಂದು ಹಂತದೊಳಗೆ ನಾನು ರೂಢಿಸ್ಕೊಂಡಿನಿ, ಎಲ್ಲೇ ಘಟನೆ ಆದ್ರೂ ನಮ್ಮ ಪ್ರಾಣ ಹೋಗಲ್ದಕ್ಕ ಅದನ್ನ ನಾವು ಹೋಗಿ ಫೇಸ್ ಮಾಡ್ಬೇಕು.
ಹೌದು
ಅವ್ರ ಊಟ ಯಾರೇ ಒಂದ್ ಏನೋ ಮಾಡಿದ್ರು ನಾವೇ ಸಾಯುವಲ್ಲಿವಕ್ಕ ಆ ಸಂದರ್ಭದೊಳಗ, ಅವ್ರು ಚುಚ್ಚೋದು ನಮ್ಗೆ ಚುಚ್ಚುವಲ್ರಕ್ಕ ಅಂತ ಮಾನಸಿಕ ಸ್ಥಿತಿ ಗಟ್ಟಿ ಮಾಡ್ಕೊಂಡು ಹೋಗುವಂತದ್ದಿಲ್ಲ.
ಹೌದು ಹೌದು.
ಆದ್ರೆ ಇದನ್ನ ರಾಜಕೀಯವಾಗಿ ಬಳಕೆ ಮಾಡಿಕೊಳ್ಳಕತ್ತಾರಲ್ಲ, ಇದು ಸರಿಯಲ್ಲ, ಇದು ಸರಿಯಲ್ಲ, ಸ್ಪಷ್ಟವಾಗಿ ಸರಿಯಲ್ಲ. ಇವತ್ತು ರಾಜಕೀಯವಾಗಿ ಇದನ್ನೊಂದು
ರಾಜಕೀಯ ಬರಬಾರ್ದು ಇದ್ರಾಗೆ ಒಟ್ಟ ಅಲ್ಲ, ಸಾಂತ್ವನ ಹೆಸರಿನಲ್ಲಿ ರಾಜಕೀಯ ಮಾಡಬಾರ್ದು ಅಂತ ಹೇಳ್ತೀನಿ.
ಸಾಂತಾನ ಹೆಸರಿನಲ್ಲಿ ಅಂತ ಹೇಳಿದ್ರಿ. ಆ ಸಾಂತಾನ ಎಲ್ಲಾರು ಹೋಗಿ ಹೇಳಿ ಧೈರ್ಯ ಕೊಡ್ಲಿ, ಆ ಧೈರ್ಯ ಕೊಡ್ಲಿ, ಆ ಮಗುನಂತೂ ತಂದು ಕೊಡಕ್ ನಮ್ಗೆ ಆಗುದಿಲ್ಲ.
ಹ್ಮ್ ಹೌದು
ಆದ್ರ ಅವ್ರಿಗೆ ನ್ಯಾಯ ಸಿಗ್ಬೇಕು. ಮತ್ತು ಮುಂದೆ ಈ ತರ ಘಟನೆ ಆಗಲ್ದಂಗ ಈ ದೇಶದೊಳಗ ಕಠಿಣವಾದಂತ ಶಿಕ್ಷೆ ಆಗಲಿಕ್ಕೆ ಇದಕ್ ಪ್ರಯತ್ನ ಮಾಡ್ಬೇಕು. 4 ದಿನ ಇದನ್ನ ಪ್ರತಿಭಟನೆ ಮಾಡಿ ಕೈ ಬಿಡುವಂತದ್ದಲ್ಲ, ಸತ್ಯವಾಗಿ ಹೇಳ್ತೀನಿ.
ಹೌದು ಓಕೆ
ಮತ್ತೆ 4 ದಿನ ಆದ್ಮೇಲೆ ಮರ್ತು ಮತ್ತೆ ಕೈ ಬಿಡುವಂತದ್ದಲ್ಲ. ಇದನ್ನ ನ್ಯಾಯ ಕೊಡಿಸುವಂತ ಕೆಲಸ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ. ನಿರಂಜನ ಹಿರೇಮಠ ಹೋಗಿ ಭೇಟಿ ಆಗ್ತೀನಿ ಮತ್ತು ಹೊಳ್ಳಿ ಅಲ್ಲಿ ಏನ್ ಘಟನೆ ನಡೆಯುತ್ತೆ ನೋಡಿಕೊಂಡು ಕಾನೂನು ಹೋರಾಟ ಇವತ್ತ ಈ ಘಟನೆಗೆ ನಾವು ಇವತ್ತು ಸಾರ್ವಜನಿಕ ಹಿತಾಸಕ್ತಿ ಇರ್ಬೋದು ಅಥವಾ ಸಾಕ್ಷ್ಯಾಧಾರಗಳನ್ನ ಅದಕ್ಕೆ ಸಂಬಂಧಪಟ್ಟಂಗ ಸಹಾಯ ಮತ್ತು ಸಹಕಾರವನ್ನ ನಾನು ಕಾನೂನಿಗೆ ಕೊಡುವಂತದ್ದು ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ.
ಓಕೆ
ಅವರಂತಲ್ಲ, ಪ್ರತಿಯೊಂದಕ್ಕೂ ಹೋಗ್ತೀನಿ, ಪ್ರತಿಯೊಂದಕ್ಕೂ ಹೋಗ್ತೀನಿ.
ಹೌದು
ಈ ಒಂದು ಘಟನೆ ಆಗ್ಬಾರ್ದು, ಬಹಳ ನೋವು ತಂದಿದೆ. ಮತ್ತು ಆ ಕುಟುಂಬದಲ್ಲಿ ಆ ಭಗವಂತ ಅವ್ರಿಗೆ ಶಕ್ತಿ ತುಂಬಲಿ ಮತ್ತು ಹೆಣ್ಣು ಮಗು ಬಹಳ ಜೀವ ಚುರುಕು ಕಾಣುತ್ತ. ಯಾವ್ದೇ ಇರ್ಲಿ, ಇವತ್ತ ಯಾವ್ದೇ ಧರ್ಮ ಇರ್ಲಿ, ಜಾತಿ ಇರ್ಲಿ, ಇದು ಅನ್ಬಾರ್ದು ಅನ್ನುವಂಥದ್ದು ನಂದು. ಮತ್ತು ಇದನ್ನ ರಾಜಕೀಯವಾಗಿ ಬಳಕೆ ಮಾಡಿಕೊಳ್ಳುವವರಿಗೆ ಇದು ಒಂಥರ ಕೆಟ್ಟದ ಸಂಸ್ಕೃತಿ ಅನ್ನುವಂಥದ್ದು ನಾನು ಹೇಳಕ್ ಇಷ್ಟಪಡ್ತೀನಿ. ಕೆಟ್ಟದಾದಂಥ ಸಂಸ್ಕೃತಿ ಇದು.
ಓಕೆ ಸೋಬರದಮಠ್ ಸರ್, ಇವಾಗ BVB ಇದು ಪ್ರತಿಷ್ಠಿತ ಕಾಲೇಜ್ ಇದೆ. ಎಲ್ಲೇ ಒಂದ್ ಕಡೆ ಬರೀ ಕಾಂಪೌಂಡಿಗೆ ಒಂದು ಸೆಕ್ಯೂರಿಟಿ ಅನ್ನಂಗೆ ಈ ರೀತಿ ಆದ್ರೆ ಇಲ್ಲಿ ಫೀಸಿಗೆ ಅಷ್ಟೇ ಸೀಮಿತ ಅಥವಾ ಯಾವ ಸೆಕ್ಯೂರಿಟಿಗೆ ನಾಳೆ ಯಾವುದೇ ಮಕ್ಕಳಾದ್ರೂ ಕೂಡ ಹಿಂಗ ಒಂದ್ ಲವ್ ಮಾಡೋದು ಇಲ್ಲ ಅದನ್ನ ರಿಜೆಕ್ಟ್ ಮಾಡಿದ ತಕ್ಷಣ ಈ ರೀತಿ ಮಾಡ್ತಾ ಹೋದ್ರೆ ಆ ಕಾಲೇಜಿಗೂ ಒಂಥರ ಕೆಟ್ಟ ಹೆಸರು, ಆಮೇಲೆ ಸೆಕ್ಯೂರಿಟಿ ವಿಚಾರದಲ್ಲಿ ಕೂಡ ಲೋಪದೋಷ ಇದಾವ ಅಂತ ಹೇಳ್ತಾರ.
ಹಾ ಸರ್. ಸರ್ ನಾನು ಅಲ್ಲ ಇಲ್ಲ ಸರ್, ಅದು ಘಟನೆ ನಡೆದಿದ್ದು ಯಾವ ವಿಚಾರಕ್ಕಾಗಿ ಐತೆ ಅನ್ನೋದು ನನಗೆ ಸ್ಪಷ್ಟತೆ ಗೊತ್ತಿಲ್ಲ. ಇದು ಒಂದು ಎಂತ ವಿಚಾರಕ್ಕಾಗ್ಲಿ, ಮನಸ್ತಾಪ ಆಗ್ಲಿ, ಜಗಳ ಮಾಡ್ಲಿ, ಅದೊಂದು ಏನೋ ಒಂದು ಇನ್ನೊಬ್ಬರನ್ನ ಹಿರಿಯರ, ಆದ್ರೆ ಈ ಕೊಲೆ ಅನ್ನುವಂಥದ್ದು ಅದಲ್ರಿ, ಇದರಿಂದ ಏನ್ ಸಾಧನೆ ಐತ್ರಿ ಸರ್?
ಹ್ಮ್
ಏನ್ ಸಾಧನೆ ಐತಿ? ಇವತ್ತು ಯಾವ್ದೇ ವಿಷಯ ಇರ್ಲಿ ಸರ್, ಇವತ್ತು ಯಾವ್ದೇ ಒಂದು ಲಿಟಿಗೇಷನ್ ಪ್ರಾಬ್ಲಮ್ ಇರ್ಲಿ, ಲವ್ ಇರ್ಲಿ, ದುಡ್ಡು ತಗೊಳ್ಳೋದಿರ್ಲಿ, ಸಂಬಂಧಗಳು ಏನೇ ಇರ್ಲಿ ಸರ್, ಇದಕ್ಕೆ ಸಾವ ಪರಿಹಾರನ ಸರ್?
ಹೌದು. ಹ್ಮ್
ಇದಕ್ಕೆ ಕೊಲೆನ ಪರಿಹಾರ ಸರ್? ಇದಕ್ಕೆ ಇಂಥ ಕೊಲೆ ಮಾಡ್ಬೇಕು ಅನ್ನುವಂತ ಇದಕ್ಕ ಪರಿಹಾರ ಅಂತಂದ್ರೆ ಈ ದೇಶ ಎಲ್ಲಿ ಹೊಂಟೈತೆ ಸರ್?
ಇಲ್ಲ ಇಲ್ಲ,
ಈ ದೇಶದಲ್ಲಿ ನಾಗರಿಕರು ಏನ್ ವಿಚಾರ ಮಾಡಕತ್ತಾರ? ಈ ದೇಶವನ್ನ ಆಳುವಂತ ನಾಯಕರು ಏನ್ ವಿಚಾರ ಮಾಡಕತ್ತಾರ?
ಖಂಡಿತ ಖಂಡಿತ.
ಇವತ್ತ ನಾವು ಕಾಲೇಜಿಗೆ ಮಕ್ಕಳನ್ನ ಕಳಿಸ್ತೀವಿ, ಕಾಲೇಜಿನೊಳಗ ವಿವಿ ಕಾಲೇಜ್ ಎಲ್ಲ ಅವರು ಮಾಡುವಷ್ಟು ಸೆಕ್ಯೂರಿಟಿ ಯಾರ ಮನಸ್ಸಿನೊಳಗೆ ಬರಬಾರ್ದಂದ್ರ, ಈಗ ತಪ್ಪು ಮಾಡಿದವ್ರಿಗೆ ಗಲ್ಲು ಶಿಕ್ಷೆ, ಕಠಿಣ ಶಿಕ್ಷೆ ಆತಂದ್ರ ಈ ತಪ್ಪು ಆಗಲ್ದಂಗ ಹೋಗ್ತದ ಅನ್ನುವಂಥದ್ದು ನಾನು ಹೇಳ್ತೀನಿ ಸರ್.
ಸೊ ಕಾನೂನು ಗಟ್ಟಿ ಆಗ್ಬೇಕು ಇನ್ನು ಅಂತ ಹೇಳ್ತೀರ.
ಈ ಮಗುವಿಗೆ ಆದ ಅನ್ಯಾಯ ತಪ್ಪಾಕೈತಿ. ಹೌದು ಸರ್, ಕಾನೂನು ಸ್ಟ್ರಿಕ್ಟ್. ಆಮೇಲೆ ಈಗ ನೋಡ್ರಿ ಸರ್, ಈಗ ಫಾರ್ಮಾಲಿಟಿಗಾಗಿ ಯಾರೇ ಸಾಯಲಿ, ಇವತ್ತ ಒಂದು ಅನಾಥ ಹೆಣ ಯಾರು ದಿಕ್ಕಿಲ್ಲ ಅಂತ ಇಟ್ಕರಿ ನೀವು, ಆ ಹೆಣ, ಅನಾಥ ಹೆಣ ಎಲ್ಲೇ ಒಂದ್ ಕಡೆ ಸತ್ರು ಅದನ್ನು FIR ಮಾಡ್ತಾರ.
ಹ್ಮ್ ಹ್ಮ್
ಕಾನೂನು ಏನ್ ಮಾಡ್ತಾರ, ಅದನ್ನ 4-5 ವರ್ಷ ಮುಗಿಸ್ತಾರ, ಆಮೇಲೆ ಕ್ಲೋಸ್ ಆಗ್ಬಿಡ್ತೈತೆ ಸರ್.
ಹೌದು
ಸಾಕ್ಷಿ ಇಲ್ಲ, ಇನ್ನೊಂದಿಲ್ಲ, ಇನ್ನೊಂದಿಲ್ಲ, ಕ್ಲೋಸ್ ಆಗ್ಬಿಡ್ತೈತೆ. ಈಗ ನಡ್ದದಲ್ಲ ಸರ್, ಈಗ ಈ ವಿಡಿಯೋದೊಳಗ ನಡ್ದದ, ಆಕಿನ್ ಚುಚ್ಚೋದು ನಡ್ದದಲ್ಲ ಸರ, ಚುಚ್ಚೋದು ನಡ್ದದಲ್ಲ ಸರ.
ಹ್ಮ್ ಹೌದೌದು
ಈಗ ಮಾಡಕತ್ತ ನಮ್ಗೆ ಕಾಣ್ತೈತಿಲ್ಲ, ಇದು ಇಡೀ ಸಮಾಜಕ್ಕೆ ಗುರ್ತೈತಿ.
ಹೌದೌದು
ಜಡ್ಜಿಗೆ ಯಾಕೆ ಸಾಕ್ಷಿ ಬೇಕು ಇದಕ್ಕೆ?
ಹೌದೌದು ಹೌದು ಹೌದು
ಸಾಕ್ಷಿ ಹಾಕ್ಬೇಕು, ಅದನ್ನ ಪರಿಶೀಲಿಸಲಿಲ್ಲ, ಅದು ವಿಡಿಯೋ ಹೌದೋ ಅಲ್ಲ ಅಂತ ಟೆಸ್ಟ್ ಮಾಡ್ಲಿಲ್ಲ, ಅದನ್ನ ಟೆಸ್ಟಿಂಗ್ ಮಾಡ್ಲಿಲ್ಲ, ಟೆಸ್ಟ್ ರಿಪೋರ್ಟ್ ತಗೊಲಿಲ್ಲ.
ಹೌದೌದು
ತಗೊಂಡೋಗಿ ಇಮಿಡಿಯೇಟ್ ಆಗಿ ಗಲ್ಲು ಶಿಕ್ಷೆ ಕೊಡುವಂತದ್ದು ಯಾಕೆ ಮಾಡಬಾರ್ದು?
ಹೌದು
ಇವತ್ತು ರಾಷ್ಟ್ರ ರಾಜಕಾರಣ, ರಾಷ್ಟ್ರದ ರಾಷ್ಟ್ರಪತಿಗಳು, ಇವತ್ತು ರಾಷ್ಟ್ರವನ್ನು ಆಳುವಂತ ಪ್ರಧಾನಮಂತ್ರಿಗಳಿರ್ಬೋದು, ರಾಜ್ಯವನ್ನು ಆಳುವಂತ ಮುಖ್ಯಮಂತ್ರಿಗಳಿರ್ಬೋದು, ಯಾಕೆ ಮಾಡಬಾರ್ದು ಈ ಸಾಕ್ಷಿ?
ಹೌದು.
ಮತ್ತೆ ಬೇರೆ ಎಲ್ಲಾರ ಒಂದ್ ಕಡೆಗೆ ರೇಡ್ ಮಾಡ್ತಾರೆ, ಎಲ್ಲೇ ಒಂದ್ ಕಡೆಗೆ ಇನ್ನಷ್ಟು ದೊಡ್ಡದಾಗಿ ಬಿಂಬಿಸಿ ಇದ್ರ ಮೇಲೆ ಕೇಸ್ ಮಾಡ್ತಾರಲ್ಲ, ಅವಾಗ ಕೋರ್ಟ್ ಇದನ್ನ ಹೇಳ್ತದಾರನ್ರಿ ಅವ್ರಿಗೆ.
ಖಂಡಿತ ಖಂಡಿತ ಒಳ್ಳೆ ಮಾತು ಹೇಳಿದ್ರೆ.
ಹಾ, ಕೋರ್ಟ್ ಇದನ್ನ ಹೇಳ್ತದಂದ್ರೆ ಜಡ್ಜಿ ನೋಡ್ತಾ ಇವತ್ತು ಆ ಹುಡುಗಿಗೆ ಜಜ್ಮೆಂಟ್ ಕೊಡಬೇಕಾದಂತ ಜಡ್ಜ್ ಕೂಡ ಈ ಒಂದು TV ಒಳಗ ಮಾಧ್ಯಮದ ಮುಖಾಂತರ ಎಲ್ಲ ನೋಡ್ತಾ ಇದ್ದಾರೆ ಅವ್ರ ಜಡ್ಜ್.
ಖಂಡಿತ ಖಂಡಿತ.
ನೋಡ್ತಾ ಇದ್ದಾರೆ ಇಲ್ಲ ಸರ್, ಜಡ್ಜಿನ ಮನುಷ್ಯರಲ್ವಾ ಅವರು?
ಹೌದು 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 ಹೌದು.
ಇವತ್ತು ನ್ಯಾಯಾಂಗ ವ್ಯವಸ್ಥೆಯನ್ನ ಗೌರವ ಇರೋದು ಇವತ್ತು ನಮ್ಮ ದೇಶದೊಳಗೆ ನ್ಯಾಯಾಲಯಕ್ಕೆ. ಇವತ್ತು ಯಾಕೆ ಇನ್ನಿಟ್ಟು ಈ ಗೌರವವನ್ನು ಹೆಚ್ಚಿಸಲಿಕ್ಕೆ ಅಂತವ್ರಿಗೆ ಮರಣ ದಂಡನೆ ಶಿಕ್ಷೆ ಕೊಡಬಾರ್ದು ಯಾಕ?
ಹೌದು ಹೌದು ಸರ್. ಹೌದು.
ಕೊಡಬಾರ್ದು ಯಾಕ್ರಿ ಸರ್? ಕೊಲೆ ಮಾಡಕ್ ನಮ್ಗೆ ಯಾರು ಅಧಿಕಾರ ಕೊಟ್ಟಾರ ಸರ್? ಇನ್ನೊಬ್ರು ಹೊಡ್ಯಕ್ಕೆ ಯಾರು ಅಧಿಕಾರ ಕೊಟ್ಟಾರ? ಈ ದೇಶದೊಳಗೆ ಸಂವಿಧಾನ ಕೊಟ್ಟದ, ಕಾನೂನು ಕೊಟ್ಟದ, ಕೊಲೆ ಮಾಡಂತ ಹೇಳ ಅಧಿಕಾರ ಕೊಟ್ಟದ ಅಥವಾ ಹೊಡಿಯಂತ ಅಧಿಕಾರ ಕೊಟ್ಟದ?
ಹ್ಮ್.
ತಪ್ಪು ಮಾಡಿದ್ರೆ ನ್ಯಾಯಾಲಯಕ್ಕೆ ಹೋಗ್ಬೇಕು. ನಮ್ಗೆ ಅನ್ಯಾಯ ಆಗಿದ್ದನ್ನ ನ್ಯಾಯಾಲಯದ ಮುಂದೆ ಹೇಳ್ಕೊಳ್ಬೇಕು, ಗೌರವಪೂರ್ವಕವಾಗಿ. ಇವತ್ತು ಕೊಲೆ ಮಾಡ್ಲಿಕ್ಕೆ ಅಧಿಕಾರ ಇವು ನಾಳೆ ಬರ್ತಾನೆ ಹೊರಗಡೆ ಬಂದು ಮತ್ತ ಇನ್ನೊಂದಿಷ್ಟು ಮಂದಿಗೆ ಅವು ಕೊಲೆ ಮಾಡಿ ಹೋದವನ ರಾಜಾರೋಷವಾಗಿ ಅಡ್ಡಾಡ್ಲಿಕ್ಕೆ ನಾವು ಮಾಡ್ಬೋದಲ್ಲ ಅನ್ನುವಂತ ಈ ನಾನು ಸಂದೇಶ ಹೋಗ್ತೈತಲ್ರಿ ಸರ್.
ಕೆಟ್ಟ ಸಂದೇಶ ಹೋಗ್ತದೆ. ಹೌದು ಹೌದು.
ಕೆಟ್ಟ ಸಂದೇಶ ಅಲ್ರಿ, ದೊಡ್ಡ ಅತ್ಯಂತ ಭಯಾನಕ ಸಂದೇಶ ಸರ್ ಇದು ಹೋಗ್ತದದು.
ಖಂಡಿತ ಸರ್, ಖಂಡಿತ ಖಂಡಿತ ಖಂಡಿತ.
ಅದಕ್ಕೆ ನಾನು ಇದನ್ನು ಖಂಡನೆ ಮಾಡ್ತೀನಿ. ಮತ್ತು ಈ ವಿಚಾರವಾಗಿ ನಾನು ಏನು ನನಗೆ ಸಾಧ್ಯ ಎಷ್ಟು ಪ್ರಾಮಾಣಿಕವಾದ ಪ್ರಯತ್ನ ಮಾಡಿ ಇದೇ ಒಂದಲ್ಲ ಪ್ರತಿಯೊಂದು ಈ ದೇಶದಲ್ಲಿ ಹೆಣ್ಣು ಮಗು ಇರ್ಬೋದು, ಗಂಡು ಮಗು ಇರ್ಬೋದು, ವಿದ್ಯಾರ್ಥಿಗಳು ಇರ್ಬೋದು, ವೃದ್ಧರು ಇರ್ಬೋದು, ಇವತ್ತು ಪ್ರತಿಯೊಬ್ಬರು ಎಷ್ಟೋ ಜನ ವೃದ್ಧರು ಕೂಡ ಇವತ್ತು ಮನೆ ಹೊರಗೆ ಬಿಟ್ಟು ಹೊರಗೆ ಹಾಕಿ ಕುತ್ತಿಗೆಚಿ ಉಯ್ಯುವಂತ ಕಾಲನು ಕೂಡಿ ಬಂದದ ಸರ ಮಾಡ್ತಾ ಇದ್ದಾರೆ.
ಹ್ಮ್. ನಿಜ ನಿಜ ಸರ್.
ಇದು ಆಗಬಾರ್ದು ಅನ್ನುವಂಥದ್ದಕ್ಕೆ ಇದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ. ಈ ಚುನಾವಣೆ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಸಂದೇಶ ಹೇಳ್ತಾ ಇದ್ದೇನೆ, ಪಕ್ಷಗಳಿಗೆ ಯಾವುದೇ ಪಕ್ಷ ಇರ್ಬೋದು, ಈ ಚುನಾವಣೆ ಸಂದರ್ಭದಲ್ಲಿ ಇದನ್ನ ರಾಜಕೀಕರಣ ಮಾಡೋದು ಸೂಕ್ತವಲ್ಲ.
ಹ್ಮ್.
ನಿಮ್ಮ ಮನಿ ನಿಮ್ಮ ವಂಶ ಹಾಳಾಗಿ ಹೋಗ್ತಾವು.
Okay okay
ಈ ಒಂದು ಹುಡುಗಿಯ ಸಮಾಧಿ ಮೇಲೆ ನೀವು ರಾಜಕಾರಣ ಮಾಡೋದು ಸೂಕ್ತವಲ್ಲ ಅನ್ನುವಂಥದ್ದು ನನ್ನ ಸ್ಪಷ್ಟವಾಗಿ.
okay okay
ಅಂದ್ರೆ ಏನೇ ಇದ್ರು ನಿಜವಾಗಿ ಈ ಪ್ರಜಾಪ್ರಭುತ್ವದೊಳಗೆ ಜನರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನುವಂತ ಮನಸ್ಥಿತಿ ಇದ್ದಿದ್ದಕ್ಕೆ ಆದ್ರ ನೀವು ಒಳ್ಳೆ ಕಾನೂನು ತೊಂಬರಿ, ಇಂಥ ಆಗ್ಲಾರಂತ ಅನಾಹುತ ತಡೆಗಟ್ರಿ.
okay.
ಇದನ್ ಬಿಟ್ಟು ಸುಮ್ನೆ ಶೋ ಕೊಟ್ಟು ಗೊಂದಲ ಮಾಡಿ ಗುಣಾಚಾರ ಮಾಡಿ ಇದನ್ನ ರಾಜಕೀಯ ಬಳಕೆ ಮಾಡಿಕೊಳ್ಳುವಂಥದ್ದಾಗಬಾರ್ದು ಅನ್ನೋದು ನಂದು ಸ್ಪಷ್ಟವಾಗಿ ನನ್ನ ವಿಚಾರವನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಓಕೆ, ಧನ್ಯವಾದ ಸರ್ ಮಾತಾಡ್ತೀನಿ.
ಧನ್ಯವಾದ ಸರ್. ತಮ್ಮ ಗರುಡ ಟಿವಿ ಚಾನಲ್ಗೆ ತುಂಬ ಹೃದಯ ಧನ್ಯವಾದ.
Thank you.
Hello,
Shivakumar ಅವ್ರೆ, ನಮಸ್ಕಾರ. ಕೃಷ್ಣಮೂರ್ತಿ ಗರುಡ ಟಿವಿಯಿಂದ ನಮಸ್ಕಾರ.
ನಮಸ್ಕಾರ ಸರ್.
ಒಂದು ನಿಮ್ಮ ಫ್ಯಾಮಿಲಿನಲ್ಲಿ ಆಗಬಾರ್ದು ದುರಂತ ಆಗಿದೆ, ನೋಡಿದೆ ನಾನು. ನಿಮ್ಮ ಆಕ್ರೋಶ ಪ್ಲಸ್ ನಿಮ್ಮ ನೋವು ಎಲ್ಲ ಜೊತೆಗೆ ಗರುಡ ಇರ್ತದೆ.
ಹೌದು ಸರ್, ಹೌದು.
ಹಾಗೆ
ಹಾಂ ಸರ್,
ಇಲ್ಲಿ ಎಲ್ಲೇ ಒಂದ್ ಕಡೆ ಈಗ ಆ ಮನೆ ದೀಪ ಆರಿದೆ ಅಥವಾ ಅಲ್ಲಿ ಬಳೆ ಸೌಂಡ್ ಕಡಿಮೆ ಆಗಿದೆ ಅಥವಾ ಅಲ್ಲ,
ದೀಪ ಆರು ಹೋತು ಸರ್. ಹೌದು, ದೀಪ ಆರು ಹೋತು ಸರ್ ನಮ್ಮ ಅಣ್ಣನ ಮನೆದು.
ತಮ್ಮ ಧ್ವನಿಯಲ್ಲಿ ಆಕ್ಚುಲಿ ನಾವು ಅವ್ರನ್ನ ಮಾತಾಡ್ಸಕ್ ನಮಗ್ ಒಂದ್ ರೀತಿಯಿಂದ ಮುಜುಗರ ಆಗಿದ್ರಿಂದ ಚಿಕ್ಕಪ್ಪ ಆಗಿ ನಿಮ್ಮನ್ನ ಮಾತಾಡ್ಸ್ಬೇಕಾಯ್ತು ಸರ್. ಈ ವಿಚಾರದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ ಶಿವ ಅವ್ರೆ?
ಹಾಂ ಸರ್. ಸರ್ ಏನಿಲ್ಲ ಸರ್, ಕಾಲೇಜ್ಗೆ ಹೋಗ್ತಿದ್ರೆ ಒಂದು ದಿವಸ ಫ್ರೆಂಡ್ ಎಲ್ಲ ಏನೂ ಇಲ್ಲ ಸರ್ ಹುಡುಗ.
ಹ್ಮ್
ಯಾಕೆ ಈಗ ನನ್ನ ಮಗಳ ಅಣ್ಣನ ಮಗಳನ್ನ ಹಿಂಗೆ ಕೊಲೆ ಮಾಡಿದ್ನೋ ಅರ್ಥ ಆಗಿಲ್ಲ ಸರ್. ಅವನು ಭಾಳ ಕ್ರೂರಿ ಇದ್ದಾನೆ ಸರ್. ಅವನು ಏನು ಬೇಕಾದ್ರೆ ಕೇಳಿದ್ರೆ ಕೊಡಕ್ಕೆ ರೆಡಿ ಇದ್ವಿ ಸರ್. ಅದೇನು ಅವ್ನು ಏನು ವಿಚಾರ ಮಾಡ್ತಾ ಇದ್ರು ನಾವು ಮಾತಾಡ್ತಿದ್ವಿ. ಈ ಕ್ರೂರಿ ಕೆಲಸ ಮಾಡೋದು ಬೇಕಾಗಿದ್ದಿಲ್ಲ ಸರ್.
ಹ್ಮ್
ಒಂದು ಜೀವ ಸಿಗತ್ತೈತೇನು ಸರ್, ಜೀವ ಹೋಗಿದ್ದು ಈಗ ಮಗಳದು.
ಹ್ಮ್
ಸಿಗಲ್ಲ ಸರ್ ಅದೀಗ.
ಎಲ್ಲೇ
ಯಾವ ಉದ್ದೇಶಕ್ಕೆ ಮಾಡ್ದಂಗೆ ಯಾವ ಉದ್ದೇಶಕ್ಕೆ ಮಾಡಿದ ಗೊತ್ತಾಗ್ಲಿಲ್ಲ ಸರ್ ನಮಗಿನ್ನು.
ಒಂದ್ ಕಡೆ ನಾವು ಕೇಳಿದ್ವಿ ಸರ್, ಆ ಹೆಣ್ಮಗಳು ತಲೆ ಕೆಳಗೆ ಹಾಕಿದ್ರ ಮೇಲೆ ಎತ್ತಿದ್ದಿಲ್ಲ ಅಷ್ಟು ಒಂಥರ ತಂದು ಓದೇನು ತಾನೇನು ಅನ್ನೋ.
ಹೌದು ಸರ್, ಹೌದು ಸರ್, ಹೌದು ಸರ್. ಸರ್ ಹೌದು, ಯಾವತ್ತು ತಲೆ ಕೆಳಗೆ ಹಾಕಿ ಆಕಿ ಮಾತಾಡೋದು ಹುಬ್ಬಳ್ಳಿನೇ ಆಕಿನ ಪ್ರೀತಿಯಿಂದ ಮಗಳಂತ ಕರೀತಾರೆ ಸರ್.
ಹೌದೌದು ಹೌದು.
ಇವತ್ತು ಲಕ್ಷಾಂತರ ಜನ ಆಕಿನ ಮಣ್ಣಿಗೆ ಬಂದಿದ್ದು ನಮಗೆ ನೋಡಿ ನನ್ನ ಮಗಳು ವೀರ ವೀರ ಮರಣ ಹೊಂದಿದ್ಲ ಅನ್ಸ್ಬಿಡುತ್ತೆ ಸರ್ ಇವತ್ತು ನಮಗೆ.
ಎಲ್ಲೋ ಒಂದ್ ಕಡೆ ಶಿವಕುಮಾರ್ ಅವರಿಗೆ ನಿಮಗೂ ನಮಗೂ ಹೆಣ್ಮಕ್ಳು ಇರ್ತಾವ ಒಂಥರ ಈ ಭಯ ಈ ರೀತಿಯಿಂದ ಈಗ ಕಾನೂನಿನಲ್ಲಿ ಈ ರೀತಿ ಕೆಲವೊಂದು ಈಗ ಏನ್ ಹೇಳ್ತಾರಲ್ಲ ಲೀನಿಯನ್ಸ್ ಅಂತಾರಲ್ಲ, ಇಲ್ಲಿ ಕಾನೂನು ಸ್ವಲ್ಪ ಶಿಕ್ಷೆ ಲೇಟ್ ಆಗೋದು ಅಥವಾ ಈ ರೀತಿ ಆಗೋದು,
ಹಾಂ ಸರ್. ಕಾನೂನು ಹದಗೆಟ್ಬಿಟ್ಟೈತೆ ಸರ್. ಕಾನೂನು ಮೇಲೆ ನಂಬಿಕೆನೇ ಇಲ್ದಂಗೆ ಆಗಿದೆ ಸರ್. ಕಾನೂನಲ್ಲಿ ಯಾವ ಕಾನೂನು ಯಾವ ಸರ್ಕಾರ ಏನು ಬಂದ್ರು ಯಾವ ಕಾನೂನು ಏನಿಲ್ಲ ಸರ್. ಇಂಥವ್ರನ್ನ ಶೂಟ್ ಆ್ಯಂಡ್ ಆರ್ಡರ್ ಕೊಡ್ಬೇಕು ಸರ್, ಆವಾಗ ಕಾನೂನನ್ನು ನಂಬುತ್ತೀವಿ ಸರ್ ನಾವು.
ಒಂದು ಗಟ್ಟಿ ಆರ್ಡರ್ ಬಂದಾಗ ಮಾತ್ರ.